ಸೂಕ್ತ ನಿರ್ವಹಣೆ ಇಲ್ಲದೆ ಅನೈತಿಕ ಚಟುವಟಿಕೆಗಳ ತಾಣವಾದ ರೈತ ಸಂಪರ್ಕ ಕೇಂದ್ರ. ಹೌದು, ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ, ಗ್ರಾಮಗಳು ಊರುಗಳು ಅಭಿವೃದ್ಧಿ ಹೊಂದಿದರೆ ದೇಶ ಅಭಿವೃದ್ಧಿ ಹೊಂದಿದಂತೆ ಎಂದು. ಇನ್ನು ರೈತರಿಗೆ ಬೀಜ ಗೊಬ್ಬರಕ್ಕೆ ಅನುಕೂಲವಾಗಲಿ ಎಂದು ರೈತ ಸಂಪರ್ಕ ಕೇಂದ್ರಗಳನ್ನ ತೆರೆದಿದ್ದಾರೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರಿಗೆ ಅನುಕೂಲವಾಗುವ ರೈತ ಸಂಪರ್ಕ ಕೇಂದ್ರ ಅನೈತಿಕ ಚಟುವಟಿಕೆಗಳ ತಾಣವಾಗಿದ್ದು ಬೇಸರದ ಸಂಗತಿಯನ್ನುಂಟು ಮಾಡಿದೆ. ಇನ್ನ ಅಲ್ಲಿಗೆ ಹಿಂಗಾರು ಮುಂಗಾರು ಸಮಯದಲ್ಲಿ ಬೀಜ ಗೊಬ್ಬರ ಒಯ್ಯಲು ಬರುವಂತ ರೈತರಿಗೆ ಸರಿಯಾದ ಸೌಕರ್ಯವಿಲ್ಲದೆ ಪರದಾಡದಂತಹ ಸಂಗತಿಯು ತುಂಬಾ ಇದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಲಕ್ಷಾಂತರ ಖರ್ಚು ಮಾಡಿ ನಿರ್ಮಿಸಲಾದ ಸರ್ಕಾರಿ ಕಚೇರಿ ಆವರಣದಲ್ಲಿ ಬಿದ್ದಂತಹ ಮದ್ಯದ ಬಾಟಲಿ, ಮದ್ಯದ ಟೆಟ್ರಾ ಹಾಗೂ ಸಿಗರೆಟ್ ಪ್ಯಾಕ್ಗಳೇ ಅತಿ ಹೆಚ್ಚು ಕಂಡು ಬಂದಿದ್ದು, ಇದಕ್ಕೆಲ್ಲ ಸೂಕ್ತವಾದ ನಿರ್ವಹಣೆ ಇಲ್ಲದೆ ಅನೈತಿಕ ಅಕ್ರಮ ಚಟುವಟಿಕೆಯ ತಾಣವಾಗಿದೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಬರುವಂತಹ ರೈತರ ಬಳಕೆ ಅನುಕೂಲ ಮಾಡಿಕೊಡ್ಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Kiran Kumar Pujar, N K S T V four, Annigeri.